ನಾನು ನಾನ್ ವೆಜ್ ಅಡುಗೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಏನು ಮಾಡೋಣ ನಾನ್ ವೆಜ್ಜಲ್ಲಿ?
ಬಿರಿಯಾನಿ.
ಯಾವ biryani?
Green biryani.
Okay.
Hi, welcome back to my YouTube channel. ನಾನು ನಿಮ್ಮ Crazy Khushi. ಇವತ್ತು ನಮ್ಮಮ್ಮ ನಾಟಿ ಸ್ಟೈಲಲ್ಲಿ ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದಾರೆ. ಹೇಗಂತ ತೋರಿಸ್ಕೊಡ್ತಾರೆ.
ಹಾಯ್, ಇವತ್ತು ನಾನು ನಾಟಿ ಸ್ಟೈಲಿ ನಾಟಿ ಸ್ಟೈಲ್ ಬಿರಿಯಾನಿ ಮಾಡೋದಕ್ಕೋಸ್ಕರ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಚಕ್ಕೆ, ಲವಂಗ, ಮೆಣಸು, ಎರಡು ಏಲಕ್ಕಿ, ಸ್ವಲ್ಪ ಸೋಂಕಾಳು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಖಾರಕ್ಕೆ ಬೇಕಾಗಿರೋಷ್ಟು ಹಸಿಮೆಣಸಿಕಾಯಿ, ಎರಡು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಇಷ್ಟು ಇದೆಲ್ಲ ಹುರ್ಕೊಂಡು ಮಸಾಲ ಮಾಡ್ಕೊಳ್ಳೋಕ್ಕೆ. ಮತ್ತು ಇದು ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಬಿರಿಯಾನಿ ಸ್ಪೈಸಸ್ಸು, ಮತ್ತು ಈರುಳ್ಳಿ, ಸ್ವಲ್ಪ ಮೊಸರು. ಇವತ್ತು ನಾವು ನಾಟಿ ಸ್ಟೈಲ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಯಾವುದೇ ಥರ ಮಸಾಲ ಎಲ್ಲ ಆ್ಯಡ್ ಮಾಡೋಕ್ಕೋಗಲ್ಲ. ಇದೇ ಹುರ್ಕೊಂಡು ಮಸಾಲ ಮಾಡ್ಕೊಳ್ಳೋದು. ನೋಡಿ, ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಚಕ್ಕೆ ಮತ್ತು ಲವಂಗ ಹಾಕ್ಕೊತೀನಿ. ಮತ್ತು ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಮತ್ತು ಹಸಿಮೆಣಸಿಕಾಯಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಬಿರಿಯಾನಿಲಿ ಮೂರು ನಾಲ್ಕು ಥರ ಮಾಡ್ತೀನಿ, ಬಟ್ ಈ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿಕಾಯಿ ಎಲ್ಲ ಹಾಕ್ಕೊಂಡು ಸ್ಪೈಸಸ್ನ ಹಾಕ್ಕೊಂಡೆಲ್ಲ ಹುರ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ. ಕೆಲವರು ಹಸಿಮೆಣ್ಸಿಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಆ ಥರ ಎಲ್ಲ ಹೇಳ್ತಾರಲ್ಲ, ಈ ಥರ ಹುರ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ. ಟೇಸ್ಟ್ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಸ್ವಲ್ಪ ಫ್ರೈ ಆಗಿದೆ. ಮೆಣಸು ಮತ್ತು ಸೋಂಕಾಳು, ಏಲಕ್ಕಿ ಹಾಕ್ಕೊತೀನಿ. ಈ ಮಸಾಲೆ ಒಂದು ಹುರ್ಕೊಂಡು ರುಬ್ಕೊಂಡ್ಬಿಟ್ರೆ ಬಿರಿಯಾನಿ ಒಂದು ಅರ್ಧ ಗಂಟೆಲೆಲ್ಲ ಆಗಿಬಿಡುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಫ್ರೈ ಆಗಿದೆ. ಮೆಂತ್ಯ ಸೊಪ್ಪು ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಕ್ಲೀನಾಗಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಈಗ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಹುರ್ಕೊಳ್ಳೋದು ರೆಡಿ ಆಗುತ್ತೆ.
ನೋಡಿ, ಇವಾಗ ಕಂಪ್ಲೀಟಾಗಿ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ಕೊತೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಇದು ಫುಲ್ ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಮತ್ತು ಮಸಾಲ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ನೋಡಿ, ಇವಾಗ ಫುಲ್ ಕಂಪ್ಲೀಟಾಗಿ ಕೂಲಾಗಿದೆ, ತಣ್ಣಗಾಗಿದೆ. ಇವಾಗ ಜಾರ್ಗೆ ಹಾಕ್ಕೊತೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊತೀನಿ. ಸ್ವಲ್ಪ ಮಸಾಲೆ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಸಾಕಾಗುತ್ತೆ. ಮತ್ತು ಇಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಏನಕ್ಕೆ ಅಂದರೆ ಕಲರ್ ಚೇಂಜ್ ಆಗೋಲ್ಲ, ಗ್ರೀನ್ ಹಾಗೇ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ಫುಡ್ ಕಲರ್ ಯೂಸ್ ಮಾಡದೆ ಮಾಡ್ತಿರೋದ್ರಿಂದ ಗ್ರೀನ್ ಜಾಸ್ತಿ ಬರಬೇಕಲ್ವ, ಅದಕ್ಕೆ ಸಾಲ್ಟ್ ಹಾಕ್ಕೊಂಡ್ರೆ ಕಲರ್ ಚೇಂಜ್ ಆಗಲ್ಲ, ಹಾಗೇ ಇರುತ್ತೆ. ನೋಡಿ, ಮಸಾಲೆ ಈ ಥರ ಮಾಡ್ಕೊಂಡಿದ್ದೀನಿ. ಈ ಕಡೆ ಫುಲ್ಲು ನೈಸ್ ಇಲ್ಲ, ಈ ಕಡೆ ಫುಲ್ ರಫ್ ಇಲ್ಲ, ಮೀಡಿಯಮ್ ಮಾಡ್ಕೊಂಡಿದ್ದೀನಿ. ಬಿರಿಯಾನಿಗೆ ಇಷ್ಟಿದ್ರೆ ಸಾಕು, ಚೆನ್ನಾಗಿರುತ್ತೆ. ನೋಡಿ, ನಾನು ಚಿಕನ್ ಮುಕ್ಕಾಲು ಕೆ ಜಿ ಆಗಷ್ಟು ತೊಗೊಂಡಿದ್ದೀನಿ. ಫುಲ್ ತ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ನಾನಿವಾಗ ಬಿರಿಯಾನಿ ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತುಪ್ಪ ಹಾಕ್ಕೊತೀನಿ. ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕ್ಕೊತೀನಿ. ನಾನು ಸ್ವಲ್ಪ ಹಾಕ್ಕೊತೀನಿ. ಎಣ್ಣೆ ಕಮ್ಮಿ ಹಾಕಿರೋದ್ರಿಂದ ತುಪ್ಪ ಸ್ವಲ್ಪ ಹಾಕ್ಕೊಂಡ್ರೆ ಅಡ್ಜಸ್ಟ್ ಆಗುತ್ತೆ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಸ್ಪೈಸಸ್ ಎಲ್ಲ ಹಾಕ್ಕೊತೀನಿ. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಆ ಸ್ಪೈಸಸ್ಸು ಫ್ಲೇವರೆಲ್ಲ ಬಿಟ್ಕೊಳ್ಳುತ್ತೆ ಎಣ್ಣೆಲಿ. ಇವಾಗ ಫ್ರೈ ಆಗಿದೆ. ನಾನು ಈರುಳ್ಳಿ ಹಾಕ್ಕೊತೀನಿ. ನಾನು ಮಸಾಲಾಗೆ ಈರುಳ್ಳಿ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಈರುಳ್ಳಿ ಹಾಕ್ಕೊತೀನಿ, ಸಾಕಾಗುತ್ತೆ. ಜಾಸ್ತಿ ಈರುಳ್ಳಿ ಹಾಕೋದು ಅದೇ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಅದಕ್ಕೆ ಈರುಳ್ಳಿ ಕಮ್ಮಿ ಹಾಕ್ಕೊಂಡಿದ್ದೀನಿ. ಇಲ್ಲ ನಿಮಗೆ ಈರುಳ್ಳಿ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ಮಸಾಲ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಫ್ರೈ ಮಾಡೋದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ನಾನು ಇವಾಗ ಚಿಕನ್ ತೊಳ್ಕೊಂಡು ಇಟ್ಕೊಂಡಿದ್ನಲ್ಲ, ಅದು ಹಾಕ್ಕೊತೀನಿ. ಏನಪ್ಪ ಯಾವಾಗಲೂ ನಾನ್ ವೆಜ್ ರೆಸಿಪಿನೇ ಮಾಡಾಕ್ತಿದ್ದಾಳೆ ಅಂತ ಅನ್ಕೋಬೇಡಿ. ಮನೇಲಿ ಸ್ಪೆಷಲ್ ಯಾವ್ದು ಮಾಡ್ತಾಯಿದ್ದೀನೋ ಅದನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವಾಗ ಬೇಕು ಅಂತ ಹೇಳಿ ನಾನು ಖಂಡಿತ ಮಾಡಾಕ್ತೀನಿ. ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊತೀನಿ. ಅರಿಶಿನ ಇವಾಗಲೇ ಹಾಕ್ಕೊಳ್ಳೋದ್ರಿಂದ ಅದರಲ್ಲಿರೋ ಸ್ಮೆಲ್ಲೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಇವಾಗ ಅರಿಶಿನ ಹಾಕ್ಕೊತೀವಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ನಾನು ಇವಾಗಲೂ ಉಪ್ಪು ಹಾಕ್ಕೊಳ್ತೀನಿ, ಚಿಕನ್ ಚೆನ್ನಾಗಿ ಉಪ್ಪು ಖಾರ ಹಿಡೀಲಿ ಅಂತ ಅಷ್ಟೇ.
ನೋಡಿ, ಇವಾಗ ಅದ್ರಲ್ಲಿ ಬಿಟ್ಟಿರೋ ನೀರೆಲ್ಲ ಮತ್ತೆ ಸುಂಡೋಗಿ ನೀರೆಲ್ಲ ಕಡಿಮೆ ಆಗಿ ಇವಾಗ ಇಷ್ಟು ಡ್ರೈ ಆಗಿದೆ. ತರ್ಟಿ ಪರ್ಸೆಂಟ್ ಚಿಕನ್ ಬೆಂದಿದೆ. ಇವಾಗ ನಾನು ರುಬ್ಕೊಂಡಿರುವಂಥ ಮಸಾಲೆ ಹಾಕ್ಕೊತೀನಿ. ಒಂದು ಎರಡು ನಿಮಿಷ ಮಸಾಲೆ ಹುರ್ಕೊಂಡು ಹುರ್ಕೊಂಡಿರೋದ್ರಿಂದ ಯಾವುದೇ ಹಸಿ ಸ್ಮೆಲ್ ಆ ಥರ ಯಾವುದೂ ಇರಲ್ಲ. ಇವಾಗ ನಾನು ಮೊಸರು ಹಾಕ್ಕೊಳ್ತೀನಿ. ನಾಟಿ ಸ್ಟೈಲಿ ಬಿರಿಯಾನಿ ಮಾಡೋದಕ್ಕೆ ಟೊಮೊಟೊ ಯಾರೂ ಹಾಕ್ಕೊಳ್ಳಲ್ಲ. ಫಸ್ಟ್ ಆಫ್ ಆಲ್ ನಾನು ಹಾಕ್ಕೊಳ್ಳಲ್ಲ, ಯಾರು ಹಾಕ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಹಾಕಲ್ಲ. ಈ ಟೈಮಲ್ಲಿ ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ನೋಡಿ, ಗ್ರೇವಿ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಲ್ಲ, ಫುಲ್ ಗ್ರೀನಾಗಿ. ನಾನು ಇವತ್ತಿದ್ದು ಈ ಬಿರಿಯಾನಿಗೆ ಯಾವ ಯಾವಾಗ್ಲೂ ಗರಂ ಮಸಾಲ ಆಗಲಿ ಬಿರಿಯಾನಿ ಮಸಾಲ ಆಗಲಿ ಯಾವುದನ್ನು ನಾನು ಹಾಕ್ಕೊಳ್ಳಲ್ಲ. ಇಷ್ಟ ಇಷ್ಟು ಇಷ್ಟು ಇದಕ್ಕೆ ಮಸಾಲ. ಬಟ್ ಟೇಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಚೆನ್ನಾಗಿದೆ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೋಡಿ, ನಾನು ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡಿದ್ದೆ, ಬಿರಿಯಾನಿ ಸ್ವಲ್ಪ ಬೇಗ ಆಗಲಿ ಅಂತ. ನೋಡಿ, ನಾನು ಈ ಗ್ಲಾಸಲ್ಲಿ ಅಕ್ಕಿ ಹಾಕ್ಕೊತೀನಿ, ಮೂರು ಗ್ಲಾಸ್ ಹಾಕ್ಕೊತೀನಿ. ಸೊ ಇದಕ್ಕೆ ಆರು ಲೋಟ ನೀರು ಹಾಕ್ಕೊತೀನಿ. ಇವಾಗ ಆಲ್ರೆಡಿ ಇದರಲ್ಲಿ ಮುಕ್ಕಾಲು ಲೋಟದಷ್ಟು ನೀರಿದೆ, ಈಗ ಒಂದು ಐದು ಹಾಕ್ಕೊತೀನಿ. ನಮ್ಮ ಮನೇಲಿ ಬಿರಿಯಾನಿ ಅಂದರೆ ಎಲ್ರಿಗೂ ತುಂಬ ಇಷ್ಟ, ಅದರಲ್ಲೂ ಈ ಬಿರಿಯಾನಿ ಅಂತೂ ತುಂಬ ಇಷ್ಟ ಎಲ್ರಿಗೂ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತಿದ್ದೀನಿ. ಒಂದು ಐದು ನಿಮಿಷ, ಸರಿ ಒಂದು ಹತ್ತು ನಿಮಿಷ ಹೀಗೆ ಬೇಯಲಿ, ಆಮೇಲೆ ರೈಸ್ ಹಾಕ್ಕೊಳ್ಳೋಣ. ಏನು ಬೇಕು?
ಬಿರಿಯಾನಿ.
ಇನ್ನೂ ಮಾಡ್ತಾಯಿದ್ದೀನಿ ತಾನೇ ನೋಡು.
ಬಿರಿಯಾನಿ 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 ಬಿರಿಯಾನಿ
ನೋಡಿ, ನನ್ನ ಮಗಳಿಗೆ ತುಂಬ ನನ್ನ ಮಗಳಿಗೆ ತುಂಬ ಹೊಟ್ಟೆ ಹಸ್ದ್ಬಿಟ್ಟಿದೆ, ಅದಕ್ಕೆ ಹಂಗೆ ಆಡ್ತಿದ್ದಾಳೆ.
ಬಿರಿಯಾನಿ.
ನೋಡಿ, ಇವಾಗ ಹತ್ತು ನಿಮಿಷ ಬೆಂದಿದೆ. ನಾನು ಅಕ್ಕಿ ನೆನೆಸಿಟ್ಕೊಂಡಿದ್ದೆ, ಮೂರು ಗ್ಲಾಸ್ ನೆನೆಸ್ಕೊಂಡಿದ್ದೆ.
ಅಜ್ಜಿ ಸ್ನಾನ ಮಾಡುವಾಗ ಎಲ್ಲಿ ನಾನು
ನಾನು ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿರೋದ್ರಿಂದ ಒಂದು ಕೆ ಜಿ ರೈಸ್ ಹಾಕ್ಕೊತಾ ಇದ್ದೀನಿ. ನೋಡಿ, ರೈಸ್ ಹಾಕ್ಕೊಂಡಿದ್ದೀನಿ ಇವಾಗ.
ನೋಡಿ ಗೈಸ್, ನಮ್ಮಮ್ಮ ಎಲ್ಲ ಹಾಸ್ಪಿಟಲ್ ಪೇಂಟ್ ಮಾಡಿದ್ರೆ
ನನ್ನ ಮಗಳೇನೋ ಹೇಳ್ತಿದ್ದಾಳೆ.
ನೋಡಿ, ಇವಾಗ ರೈಸ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ತಿರುಗಿಸ್ಕೊಳ್ಳೋದು ಬೇಡ, ಒಂದೆರಡು ಸಲ ಈ ಥರ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಕೊಳ್ಳೋಣ.
ಎಸ್ ಗೈಸ್, ನಮ್ಮಮ್ಮ ಹೇಳ್ತಾರೆ ಕರೆಕ್ಟೆ.
ನೋಡಿ, ಇದೆಲ್ಲ ಆಗಲೇ ಸ್ವಲ್ಪ ನೀರು ಕಮ್ಮಿ ಆಗಿದೆ. ನಾನು ಫುಲ್ ಸಿಮ್ಮಲ್ಲಿ ಇಟ್ಟಿದ್ದೆ, ನೀರು ಕಮ್ಮಿ ಆಗಿದೆ ಇವಾಗ. ಸಾಕು. ಇವಾಗ ದಮ್ ಕಟ್ಟಕ್ಕಿಟ್ಟೋಣ. ಪ್ಲೇಟ್ ಮುಚ್ಚಿ ನೋಡಿ, ಫುಲ್ ಸಿಮ್ಮಲ್ಲಿ ಇಟ್ಟಿದ್ದೀನಿ.
ನಾನು
ನೋಡಿ, ಬಿರಿಯಾನಿ ದಮ್ ಕಟ್ಟಿದ್ದೀನಿ. ಇನ್ನೊಂದು ಐದು ನಿಮಿಷ
ನಾನು ನಿನ್ನ ಹೃದಯ ನಾನು ನಮ್ಮ ಕಣ್ಣಿಯಂಗೆ
ಬಿರಿಯಾನಿ ರೆಡಿಯಾಗುತ್ತೆ. ಅಷ್ಟರಲ್ಲಿ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ. ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿಕಾಯಿ. ಮೊಸರು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬೀಟ್ ಮಾಡ್ಕೊತೀನಿ. ಎಲ್ಲ ಹಾಕ್ಕೊಂಡು ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕ್ಕೊತೀನಿ,
ಯಾರು ನೋಡ್ದೆ ನನಗೆ ಅಲ್ಲಿ ಯಾರು ಸೊಳ್ಳೆ?
ಮಿಕ್ಸ್ ಮಾಡ್ಕೊತೀನಿ. ಬಿರಿಯಾನಿಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಮೊಸರು ಬಜ್ಜಿ. ನಮ್ಮ ಮನೇಲಂತೂ ತುಂಬ ಇಷ್ಟ ಎಲ್ರಿಗೂ. ಹ್ಞೂ ಮೊಸರು ಬಜ್ಜಿ ರೆಡಿ. ನೋಡಿ, ಇವಾಗ ಕಂಪ್ಲೀಟಾಗಿ ಆಗಿದೆ. ನೋಡಿದ್ರೇ ತಿನ್ಬೇಕು ಅನಿಸ್ತಾ ಇದೆಯಲ್ಲ. ನೋಡಿ, ಯಾವುದೇ ಗರಂ ಮಸಾಲ ಆಗಲಿ, ಬಿರಿಯಾನಿ ಮಸಾಲ ಆಗಲಿ, ಫುಡ್ ಕಲರ್ ಆಗಲಿ ಯಾವುದೂ ಹಾಕಿಲ್ಲ. ಫುಲ್ ನ್ಯಾಚುರಲಾಗಿ ಮಾಡಿದ್ದೀವಿ. ನೋಡಿ, ಫೈನಲ್ ಲುಕ್ ಈ ಥರ ಇದೆ. ನಾನು ಮಾಡಿರೋ ಬಿರಿಯಾನಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you so much. ನನ್ನ ಮಗಳು ಟೇಸ್ಟ್ ಮಾಡೋಕೆ ಕೊಟ್ಟಿದ್ದೀನಿ. ಚೆನ್ನಾಗೈತಪ್ಪ?
ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.